ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನಾನು ಕೃಷ್ಣಗೌಡ ಮಾತಾಡ್ತೀನಿ, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ. ಆತ್ಮೀಯ ಬಂಧುಗಳೇ, ನಿಮ್ಮಲ್ಲಿ ನನ್ನದೊಂದು ಮನವಿ. SVR 50 ಅಂದ ತಕ್ಷಣ ನಿಮ್ಮೊಂದು ನೆನಪು ಬರುವ SV Rajendra Singh Babu ಅವರು ಚಿತ್ರ ನಿರ್ದೇಶಕರಾಗಿ ಈ ಸ್ಯಾಂಡಲ್ವುಡ್ಗೆ ಕಾಲಿಟ್ಟು 50 ವರ್ಷಗಳ ಸಂದರ್ಭ. ಹಾಗಾಗಿ ಅವರ ಹೆಸರಿನಲ್ಲಿ ಈ ನೆನಪಿನ ದೋಣಿಯ ಒಂದು ಸಾಧನೆಯ ಸಂಭ್ರಮದ ಹಬ್ಬವನ್ನ ಈ ತಿಂಗಳು 23ನೇ ತಾರೀಕಿಂದ ಆರಂಭಿಸ್ತಾ ಇದ್ದೀವಿ. ಅದು ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂಥ ಕಲಾವಿದರ ಭವನದಲ್ಲಿ ಈ ಕಾರ್ಯಕ್ರಮ ಇದೇ ತಿಂಗಳು 23ನೇ ತಾರೀಕಿಂದ 26ನೇ ತಾರೀಕುವರೆಗೆ ಅವರ ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಅನೇಕ ಚಿತ್ರಗಳು ಅಂತ ನಾಗರಹೊಳೆ, ಬಂಧನ, ಮುತ್ತಿನಹಾರ, ಗಂಡು ಭೇರುಂಡ, ಹೀಗೆ ಹೂವು ಹಣ್ಣು, ಕುರಿಗಳು ಸಾರ್ ಕುರಿಗಳು, ಈ ತರ 8 ಸಿನಿಮಾಗಳು ಪ್ರದರ್ಶನ ಇರ್ತವೆ. ಆ ಸಿನಿಮಾದಲ್ಲಿ ಅಭಿನಯಿಸಿರುವ ಎಲ್ಲ ಕಲಾವಿದರು ಕೂಡ ಆ ದಿನ ಭಾಗವಹಿಸ್ತಾರೆ. ಚರ್ಚೆಗಳಿಗೆ ಅವಕಾಶ ಇದೆ, ಪ್ರಶ್ನೋತ್ತರ ನಡೆಯುತ್ತೆ. ಇದೊಂದು ಹಬ್ಬವನ್ನ ಸಂಭ್ರಮವಾಗಿ ನಾವೆಲ್ಲರೂ ಆಚರಿಸಬೇಕು ಅಂತ ಹೇಳಿ ತೀರ್ಮಾನಿಸಿದೀವಿ. 27ನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ 5:30ಕ್ಕೆ ಅವರ ಮತ್ತು ಹಂಸಲೇಖ ಅವರ ಕಾಂಬಿನೇಷನ್ ಅಲ್ಲಿ ತಯಾರಾದ ಸಿನಿಮಾಗಳ ಹಿಟ್ ಸಾಂಗ್ಗಳ ಚಿತ್ರಮಂಜರಿ ಕಾರ್ಯಕ್ರಮ ಇರುತ್ತೆ. ಈ 23ರಿಂದ 27ರ ತನಕ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಒಬ್ಬ ಹಿರಿಯ ಚೇತನ, ಕನ್ನಡದ ಹೆಗ್ಗಳಿಕೆಯ ನಿರ್ದೇಶಕನನ್ನ ಹಬ್ಬವಾಗಿ ಆಚರಿಸುವ ಮೂಲಕ ಸಂಭ್ರಮಿಸಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಡ್ತೇನೆ. ಕಾರಣ ಇಷ್ಟೇ, ಇದು ದೇಶದಲ್ಲೇ ಪ್ರಥಮ ಬಾರಿಗೆ ನಡೆಯಿರ್ತಕ್ಕಂಥ ಕಾರ್ಯಕ್ರಮ. ಈ ದೇಶದಲ್ಲಿ ಇವತ್ತವರೆಗೂ 50 ವರ್ಷ ಪೂರೈಸಿರುವ ಯಾವ ನಿರ್ದೇಶಕರು ಕೂಡ ಚಾಲ್ತಿಯಲ್ಲಿರ್ತಕ್ಕಂಥವ್ರು ನಮ್ಮೊಟ್ಟಿಗಿಲ್ಲ. ಈಗ ಇವರು ನಮ್ಮೊಟ್ಟಿಗೆ ಇರ್ತಕ್ಕಂಥದ್ದು ಒಂದು ಕನ್ನಡದ ಹೆಗ್ಗಳಿಕೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ.